ಎಲ್ಲರಿಗೂ ನಮಸ್ಕಾರಗಳು. Dr khadar food ಸ್ಟೈಲ್ಗೆ ಸುಸ್ವಾಗತ. ನನ್ನ ಹೆಸರು ಸೌಮ್ಯ ಮಹೇಶ್. ದಿನದ ಮೊದಲನೇ ಆಹಾರವು ಅಂಬಲಿಯಾಗಿದ್ದಲ್ಲಿ ನಮ್ಮ ಆರೋಗ್ಯ ಹಂತ ಹಂತವಾಗಿ ಸುಧಾರಿಸುವುದಲ್ಲಿ ಎರಡನೇ ಮಾತಿಲ್ಲ ಎಂದು ಡಾಕ್ಟರ್ ಖಾದರ್ ಅವರು ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ನಮ್ಮ ಚಾನೆಲ್ನಲ್ಲಿ ಸಿರಿಧಾನ್ಯದ ಅಂಬಲಿಯನ್ನು ಮೊಟ್ಟಮೊದಲಿಗೆ ಪರಿಚಯಿಸಲು ಇಷ್ಟಪಡುತ್ತಿದ್ದೇವೆ.
ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಧಾನ್ಯಗಳನ್ನು ನೆನೆಸಲು ಹಾಗೂ ಅಡುಗೆ ಮಾಡಲು ರಚನಾತ್ಮಕ ನೀರನ್ನು ಬಳಸಬೇಕು.
ಯಾವುದಾದರೊಂದು ಬಗೆಯ
ಸಿರಿಧಾನ್ಯವನ್ನು 1:10 ಅಳತೆಯ ನೀರನ್ನು ಬಳಸಿ 6ರಿಂದ 8 ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಬೇಕು. ಅಂಬಲಿಯನ್ನು ತಯಾರಿಸಲು ಮಣ್ಣಿನ ಮಡಕೆಯನ್ನೇ ಬಳಸಬೇಕು. ನೆನೆಸಿಟ್ಟುಕೊಂಡಿರುವಂತಹ ಸಿರಿಧಾನ್ಯಗಳನ್ನು ಮಿಕ್ಸಿಯ ಸಹಾಯದಿಂದ ಸಣ್ಣಗೆ ರುಬ್ಬಿಕೊಳ್ಳಬೇಕು. ನಂತರ ನೆನೆಸಲು ಬಳಸಿದ ನೀರನ್ನು ಮಣ್ಣಿನ ಪಾತ್ರೆಯಲ್ಲಿ ಕುದಿಯಲು ಇಡಬೇಕು. ಕುದಿಯುತ್ತಿರುವ ನೀರಿಗೆ ಮಿಕ್ಸಿ ಮಾಡಿಕೊಂಡಿರುವ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಟ್ಟಿಗೆಯ ಚಮಚದ ಸಹಾಯದಿಂದ ಕಲಸಿಕೊಳ್ಳಬೇಕು.
ಹಿಟ್ಟನ್ನು ಬೆರೆಸಿದ ತಕ್ಷಣ ಅದನ್ನು ಚೆನ್ನಾಗಿ ಕಲಕಿಕೊಳ್ಳದಿದ್ದರೆ ಗಂಟಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಸರಿಯಾಗಿ 3-4 ಬಾರಿ ಕಲಸಿ ಈ ರೀತಿ ಕದಡಬೇಕು. ಗಂಜಿಯನ್ನು ತಯಾರಿಸಿಕೊಳ್ಳುವಾಗ ಇದಕ್ಕೆ ಯಾವುದೇ ರೀತಿಯ ಉಪ್ಪು ಅಥವಾ ಬೇರೆ ಯಾವ ಸಾಮಗ್ರಿಗಳನ್ನು ಸೇರಿಸಕೂಡದು.
ಅದರಿಂದ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಸಾಯುವಂತೆ ಮಾಡುತ್ತದೆ ಮತ್ತು ಹೆಪ್ಪಾಗುವಿಕೆಯು ಸರಿಯಾಗಿ ಆಗುವುದಿಲ್ಲ. ಇತ್ತೀಚೆಗೆ ಪ್ರತಿಯೊಬ್ಬರೂ ಸ್ಥೂಲ ಮತ್ತು ಸೂಕ್ಷ್ಮ ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತಿದ್ದಾರೆ. ಉದಾಹರಣೆಗೆ ವಿಟಮಿನ್ B12 ಕೊರತೆ, ಕರುಳಿನ ಸಹಜ ಸಹಬಾಳ್ವೆಯ ಸೂಕ್ಷ್ಮ ಜೀವಿಗಳ ಕೊರತೆ ಇದಕ್ಕೆ ಮುಖ್ಯ ಕಾರಣ. ಇದಕ್ಕೆ ಸುಲಭ ಪರಿಹಾರವೆಂದರೆ ನಿಯಮಿತವಾಗಿ ಅಂಬಲಿಯ ಸೇವನೆ. ಅಂಬಲಿಯನ್ನು ನಾವು 15ರಿಂದ 20 ನಿಮಿಷಗಳ ಕಾಲ ಕುದಿಸಬೇಕು. ಗಂಭೀರವಾದ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೆ 6ರಿಂದ 9 ವಾರಗಳವರೆಗೆ 3 ಹೊತ್ತು ಅಂಬಲಿಯ ಸೇವನೆ ನಿಮ್ಮನ್ನು ಶೀಘ್ರವಾಗಿ ಚೇತರಿಸಿಕೊಳ್ಳುವಂತೆ ಮಾಡುತ್ತದೆ. ಸಿರಿಧಾನ್ಯಗಳ ಸೇವನೆಯನ್ನು ಹೊಸದಾಗಿ ಪ್ರಾರಂಭಿಸುವವರಿಗೆ ಅಂಬಲಿ ರೂಪದಲ್ಲಿ ಸೇವನೆ ಉತ್ತಮ ವಿಧಾನ.
ಬೆಳಗಿನ ಉಪಹಾರ ಅಥವಾ ಊಟಕ್ಕಿಂತ ಮೊದಲು 5 ನಿಮಿಷ ಮುಂಚೆಯೇ ನಾವು ಅಂಬಲಿಯನ್ನು ಸೇವಿಸಿದರೆ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡುತ್ತದೆ.
ಈಗ ಸಿರಿಧಾನ್ಯದ ಗಂಜಿಯು ಸಂಪೂರ್ಣವಾಗಿ ಬೆಂದು ತಯಾರಾಗಿದೆ.
ಹೀಗೆ ಬೆಂದು ತಯಾರಾದ ಗಂಜಿಯನ್ನು ಮುಚ್ಚಳ ಮುಚ್ಚದೆಯೇ ಒಂದು ಮಸ್ಲಿನ್ ಬಟ್ಟೆಯ ಸಹಾಯದಿಂದ ಬಾಯಿಯನ್ನು ಕಟ್ಟಿ ಒತ್ತಟ್ಟಿಗೆ ಇಡಬೇಕು. ಗಂಜಿಯು ಅಂಬಲಿಯಾಗಿ ತಯಾರಾಗಲು ಅದಕ್ಕೆ 8 ಗಂಟೆಗಳ ಸಮಯ ಅವಶ್ಯಕವಾಗಿದೆ. ಆದ್ದರಿಂದ ರಾತ್ರಿ ಅಂಬಲಿ ತಯಾರಿಸಿ ಬೆಳಿಗ್ಗೆ ಸೇವನೆ ಮಾಡುವುದು ದೇಹಕ್ಕೆ ಒಳ್ಳೆಯದು. ಈಗ ಸಿರಿಧಾನ್ಯದ ಅಂಬಲಿಯನ್ನು ಸೇವಿಸುವ ಸಮಯ. ಸಿರಿಧಾನ್ಯದ ಅಂಬಲಿಗೆ ನಾವು ಉಪ್ಪು ಅಥವಾ ಇನ್ನಾವುದೇ ಸಿಹಿ ದ್ರಾವಣ ಅಂದರೆ ತಾಟಿ ಬೆಲ್ಲವನ್ನು ಸೇರಿಸಿಕೊಂಡು ಕುಡಿಯಬಹುದು. ಮುಂಜಾನೆಯ ವೇಳೆಯಲ್ಲಿ ಅತಿ ಸುಲಭವಾದ ವಿಧಾನವೆಂದರೆ ಉಪ್ಪು ಮಾತ್ರ ಸೇರಿಸಿಕೊಂಡು ಸೇವಿಸುವುದು. ಅದರ ಬದಲಾಗಿ ಇದನ್ನು ಸ್ಮೂತಿಯಾಗಿ ಪರಿವರ್ತಿಸುವ ಕೂಡ ನಾವು ಬಳಸಬಹುದು. ಹಾಗೆಯೇ ವಿವಿಧ ತರಕಾರಿಗಳ ತುರಿಗಳನ್ನು ಸೇರಿಸಿಕೊಂಡು ಅದನ್ನು ಸೇವಿಸಬಹುದು. ಅಂಬಲಿಯನ್ನು ಕುಡಿದು ಆರೋಗ್ಯವಾಗಿರೋಣ ಎಂದು ಆಶಿಸುತ್ತಾ ನನ್ನ ಈ ವಿಡಿಯೋಕ್ಕೆ ಪೂರ್ಣ ವಿರಾಮವನ್ನು ಇಡುತ್ತಿದ್ದೇನೆ. ಸಿರಿಧಾನ್ಯಗಳಲ್ಲಿ ಅಡಗಿದೆ ನಮ್ಮ ಆರೋಗ್ಯ. Thank you.